ಶ್ರೀ ಗುರು ಬಸವ ಲಿಂಗಾಯ ನಮಃ. ತೀರಾ ಇತ್ತೀಚೆಗೆ ತಿರುಪತಿಯ ಲಾಡಿನ ಬಗ್ಗೆ ಮಾಧ್ಯಮದಲ್ಲಿ ದೊಡ್ಡ ಆರ್ಭಟ ಶುರುವಾಗಿದೆ.
ಹೌದು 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 ಶುರುವಾಗಿದೆ. ಹ್ಮ್
ಮಾಧ್ಯಮದ ಮಿತ್ರರಾದಂಥ ಪಬ್ಲಿಕ್ ಟಿವಿಯ ರಂಗಣ್ಣವರು ಎಷ್ಟು ಆಕ್ರೋಶಗೊಂಡ್ರಂದ್ರ, ಅವ್ರು ಯಾರು ಆ ಥರ ಮೋಸ ಮಾಡ್ಯಾರ ಅವ್ರನ್ನ ತಿರುಪತಿ ಬೆಟ್ಟದ ಕೆಳಗೆ ತಗೊಂಬಂದು ರಕ್ತ ಚೆಲ್ಲಬೇಕು ಅನ್ನೋ ರೀತಿ ಒಳಗಡೆ ಮಾತಾಡ.
ಹ್ಮ್ ಹ್ಮ್ ಹಾ ಹ್ಮ್ ಬಾ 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 ಬಾ. ಹ್ಮ್
ಯಾವುದೇ ಮಾಧ್ಯಮದ ಮಿತ್ರ ಇನ್ನೊಬ್ಬರಿಗೆ ಪ್ರೋಕ್ ಆಗಂಗ ಮಾತಾಡಬಾರ್ದು.
ಹೌದು ಪ್ರೋಕ್ ಆಗಂಗೆ ಮಾತಾಡಬಾರ್ದು, ಆಡಬಾರ್ದು.
ಹಂಗೇನ ಅಂತ ಸಂದರ್ಭ ಬಂದ್ರೆ ಅದನ್ನ ತಿಳಿಗೊಳಿಸುವಂತಹ ಪ್ರಯತ್ನ ಮಾಡ್ಬೇಕೇ ಹೊರತು ಅಪ್ಪಿತಪ್ಪಿನೂ ಕೂಡ ಆ ಥರ ಪ್ರೋಕ್ ಆಗ್ತಕ್ಕಂತ ಮಾತಾಡಬಾರ್ದು.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹೌದು ಹೌದು ಹೌದು.
ಇದ್ರ ಬಗ್ಗೆ ವಕೀಲ ಜಗದೀಶ್ ಅಂತದಾರಲ್ಲ ಅವರು ಮುಖ್ಯಮಂತ್ರಿಗಳಿಗೆ ದೂರು ಕೊಟ್ಟರ, ಪೊಲೀಸ್ ಕಮಿಷನರ್ಗೆ ದೂರು ಕೊಟ್ಟರ, ಅವ್ರ ಮೇಲೆ ಆಕ್ಷನ್ ಆಗಲಿ ಅಂತ.
ಹ್ಮ್ ಜಗದೀಶ್ ಹ್ಮ್ ಹಾ
ಇವ್ರ ಮಾತು ಕೇಳಿ ಯಾರನ್ನ ಮಾಜಿ ಮುಖ್ಯಮಂತ್ರಿ ಜಗನ್ನಾಥ್ ಅವರು ತಲೆ ಕಂಡ್ರೆ ಏನಾಗ್ತದೆ ಪರಿಸ್ಥಿತಿ?
ಹೆಂಗಾಗ್ತದೆ? ಹಂಗಲ್ಲ, ಮಾಡಬಾರ್ದು.
ಅದಕ್ಕೆ ಆ ಥರ ಮಾಡಬಾರ್ದು. ಬಸವಣ್ಣವ್ರ ವಚನ ಬರುತ್ತಲ್ಲ, ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಧರೆಯತ್ತಿ ಉರಿದೊಡೆ ನಿಲ್ಲಬಹುದೇ.
ನಿಲ್ಲಬಹುದಲ್ಲದೆ ದರೆ ಹತ್ತಿ ಉಳಿದರೆ ನಿಲ್ಲಲಾಗದು. ಹೌದು.
ಹಂಗಂತ ನಾನು ಪ್ರಸಾದ ಕೊಟ್ಟದಾಗ ಕೊಬ್ಬು ಸೇವಿಸಿದ್ದನ್ನು, ದನದ ಕೊಬ್ಬು ಸೇವಿಸಿದ್ದನ್ನು ನಾನು ಸಮರ್ಥನೆ ಮಾಡೋದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಯಾಕಂದ್ರೆ ಯಾರಿಗೆ ಆಹಾರ ಅವರವರ ಆಯ್ಕೆ.
ಹೌದು.
ಯಾರು ಆ ಮಾಂಸವನ್ನ ತಿನ್ನೋದಿಲ್ಲ ಅಂತ ಹೇಳ್ತಾರ ಅವ್ರಿಗೆ ಮಾಂಸಾಹಾರವನ್ನ ಇಂಡೈರೆಕ್ಟ್ ಆಗಿ ಕೊಡೋದು ತಪ್ಪು ಕೂಡ, ಇದು ಮೋಸ ಕೂಡ.
ಹ್ಮ್ ತಪ್ಪು ತಪ್ಪು ತಪ್ಪು, ಮೋಸ ಮೋಸ.
ಹಾ, ಮೋಸ.
ಇಲ್ಲ, ಅವ್ರು ಏನಾಗ್ತದೆ ಈಗ, ಅವರು ಇಲ್ಲಿ ಮಾಂಸಾಹಾರನೇ ನಿಷೇಧ ಅಂತಕ್ಕಂಥ ಒಂದು ಪರಂಪರೆಯಿಂದ ಬಂದವರು ಅವರು. ಯಾರು ಪೂಜಾರಿಗಳಾಗ್ಲಿ ಅವ್ರೇನು ಬಂದಾರ
ಯಾರು ಹೇಳ್ಯಾರ ನಿಮ್ಗೆ ಹಂಗಂತ?
ಇಲ್ಲ, ಅವರೇ ಹೇಳ್ತಾರಲ್ಲ.
ಎಲ್ಲಲ್ಲ, ಮೊದಲು ಮಾಡಿದಾರೆ ಯಾರು ಅದನ್ನೆಲ್ಲ?
ಹಾ, ಅಲ್ಲ, ಮೊದಲು ಮಾಡಿದಾರ ಅವ್ರು ಯಾರ? ಈಗ ಬಸವಾದಿ ಶರಣರಿಗಿಂತ ಪೂರ್ವದಲ್ಲಿ ಮೊದಲು ಅವರೆಲ್ಲ ಇವರೇ ಕಡದ್ರ ಮಾಂಸ, ಆ ಪ್ರಾಣಿಗಳನ್ನು ಕಡದಾರ. ಮತ್ತೆ ಯಾಕಂದ್ರೆ ವೇದಗಳೆಲ್ಲ ಅವೆಲ್ಲ ಶಾಂತಿ ಯಜ್ಞ ಯಾಗಗಳು ಮಾಡಿದ್ರ ಮೊದಲ ವೇದಗಳಲ್ಲಿ ಮನುಸ್ಮೃತಿಯಲ್ಲಿ ಆಗ್ಲಿ ಎಲ್ಲಗಳಲ್ಲಿ ಏನದಲ್ಲ ಅದು ಪ್ರಾಣಿ ವಧೆ ಸಹಜಂಬಂಗ ಬಂದದ ಅದು.
ವೇದಗಳಲ್ಲಿ, ಮನುಸ್ಮೃತಿಗಳಲ್ಲಿ. ಹಾ, ಯಾರು ಪ್ರಾಣಿ?
ಅಂದ್ರೆ ಅದ್ರ ಪುಣ್ಯ ಅದು. ಪ್ರಾಣಿ ಅದೇ ಆದ್ರೆ ಪ್ರಾಣಿ ಪುಣ್ಯ.
ಹಾ
ಆ ರೀತಿಯಾಗಿ ಜನರನ್ನ ಒಪ್ಪಿಸಿ ಮಾಡಿ ಇಲ್ಲಿವರೆಗೂ ಶತಮಾನಗಳಿಂದ ಮಾಡ್ಕೊಂತ ಬಂದಾರ ಅವ್ರು. ಅದನ್ನ ಹೋಮ ಮಾಡಿದ್ರೆಲ್ಲ, ಹೋಮ ಯಜ್ಞ ಯೋಗ ಯಜ್ಞ ಯಾವ ಏನು ಯೋಗ ಮಾಡಕ ಯಾಗ ಮಾಡ್ತಾರ, ಅವುಗಳಿಗೆ ಶಾಂತಿ ಸಿಗ್ಬೇಕಾಯ್ತ ಬಲಿ ಕೊಡ್ಬೇಕಂತ.
ಹಾ ಯಾಗ. ಹಾ
ಅಲ್ಲ, ಒಂದು ಶಾಸ್ತ್ರ ಬರ್ದಾರ ಅವ್ರು, ಎಷ್ಟು ಮಜಾ ಅದ ಅಂದ್ರೆ ಹೆಂಗ್ ಬರ್ದಾರ ನೋಡಿ, ತಿನ್ನೋದಕ್ಕೆ ಎಷ್ಟು ಸರಳ, ತಮಗೆ ಹೆಂಗ ಸರಳ ಮಾಡ್ಕೊಂಡ್ರ ಅಂದ್ರೆ, ಒಂದು ಪಾಪ ತಿಂದ್ರು ಹೋಯ್ತಂತ,
ಹಾ ಹಾ ಕೊಂದು ಪಾಪ ತಿಂದ್ರು ಹೋಗ್ಬಿಡು.
ಒಂದು ಪಾಪ ತಿಂದ್ರು ಹೋಯ್ತಂತ.
ಓಹೋ
ಅಂದ್ರೆ ಹಂಗೆ ಅದು ಕೊಲ್ಲೋದು ಮತ್ತು ತಿನ್ನೋದು ಎರಡು ನಿರಗ್ಗಳವಾಗಿ ಹಂಗೆ ನಡಿಬೇಕಂತಾರ ಅವರು.
ಓಹೋ. ಮತ್ತು ಅವಾಗ ಆ ಸಂದರ್ಭದಲ್ಲಿ ಮನೆಗೆ ಬಂದ ಅತಿಥಿಗೆ ದನದ ಪೃಷ್ಠದ ಭಾಗ ಯಾರಿಗೆ ಕೊಡ್ಬೇಕು, ತಲೆಯ ಭಾಗ ಯಾರಿಗೆ ಕೊಡ್ಬೇಕು, ಹೊಟ್ಟೆಯ ಭಾಗ ಯಾರಿಗೆ ಕೊಡ್ಬೇಕು ಅಂತ ಅನ್ನೋದು ಕೂಡ ವಿಂಗಡಣೆ, ಸಂಪೂರ್ಣ ವಿಂಗಡಣೆ ಮಾಡಿ ಹೇಳಿಬಿಟ್ರು ಅವರೆಲ್ಲರೂ.
ಹಾ ಹಾ ಹೌದು ಹಾ ಹೌದು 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 ಬರ್ತದ. ಮಾಡ್ಯಾರ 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 ಮಾಡ್ಯಾರ.
ಇದು ಬಹುಶಃ ಬುದ್ಧನ ಪ್ರಭಾವ ಹೆಚ್ಚಿಯಾದಾಗ, ಬುದ್ಧನ ಅಹಿಂಸಾ ಪ್ರಭಾವ ಹೆಚ್ಚಿಯಾದಾಗ ಆಗ ಸಹಜವಾಗಿ ಈ ಸನಾತನ ಪರಂಪರೆ ಹಿಂದ್ಕೊಡಿತು.
ಹೌದು, ಆಗ್ಯದ ಆಗ್ಯದ ಆಗ್ಯದ. ಹೌದು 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 ಹೌದು. ಅಂಬೇಡ್ಕರ್ ಅದೇ ಹೇಳ್ತಾರ, ಎಲ್ಲಿವರೆಗೂ ಇವರು ಪ್ರಾಣಿ ವಧೆ ಮಾಡೋದಾಗ್ಲಿ ತಿನ್ನೋದಾಗ್ಲಿ ಬಿಟ್ರು, ಮಾಂಸ ತಿನ್ನೋದು ಯಾವಾಗ ಬಿಟ್ರು ಬ್ರಾಹ್ಮಣರು ಅಂದ್ರೆ, ಬುದ್ಧನ ನಂತರನೇ ಬುದ್ಧನ ನಂತರ ಇವ್ರು ಬಿಟ್ರ ಅಂತ ಹೇಳ್ತಾನ
ಹಾ ಹ್ಮ್ ಹೌದು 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 ಹೌದು.
ಅಂಬೇಡ್ಕರ್ ಹೇಳ್ತಾರೆ ಈ ಮಾತು. ಬುದ್ಧನ ವಿಚಾರ ಯಾವಾಗ ಬುದ್ಧ ಹೇಗ ಅಥವಾ ಅಹಿಂಸಾ ಧರ್ಮವನ್ನ ಪಾಲಿಸ್ಲಕತ್ತಿದ, ಅದು ಪ್ರಚಾರ ಆಗ್ಲಕತ್ತು.
ಅಹಿಂಸಾ ಧರ್ಮವನ್ನು ಪರಿಪಾಲನೆ ಮಾಡಿದ್ನೋ. ಹ್ಮ್
ಅವಾಗ ಇವ್ರ ಆಟ ನಡ್ಲಾರ್ದಂಗಾಯ್ತು.
ಹ್ಮ್
ನಮ್ಮ ನಿನ್ನ ಯಾರು ಕೇಳಂಗಿಲ್ಲ ಅಂಬೋದು ಮನವರಿಕೆ ಆದ್ಮೇಲೆ ಅವಾಗ ಇವರು ಇದು ತಪ್ಪು ಅಂತ ಅವಾಗ ಚಾಲು ಮಾಡಿದ್ರು ಇದನ್ನು.
ಓ, ಮತ್ತು ಅಂಬಿಗರ ಚೌಡಯ್ಯನ ಒಂದು ವಚನ ಬರ್ತದೆ ನೋಡ್ರಿ.
ಹಾ ಹೌದು,
ಅವ್ರ ವಚನದೊಳಗಡೆ ಸ್ಪಷ್ಟವಾಗಿ ಅದ, ದೇವರಿಗೆ ಬಳಸ್ತಕ್ಕಂಥ ತುಪ್ಪ ಬಳಸ್ತಾರ, ತುಪ್ಪದ ಎದರಲ್ಲಿ ಬಳಸ್ತಿತ್ತು?
ಹಾ ಹೌದು,
ಚರ್ಮದ ಚೀಲದಲ್ಲಿ ಬಳಸ್ತಾರ, ಹೌದ್ರಿ?
ಚರ್ಮದ ಚೀಲದಾಗ. ಹೌದು ಹೌದು ಹೌದು,
ಮತ್ತ ಈಗಿನ ಕೂಡ ಕೆಲವು ದೇವ್ರ ತಿಥಿ ಹೊಡಿತಿರ್ತಾರ ನೋಡ್ರಿ, ನೀರು ತುಂಬಿ ಅದು ಯಾವ್ದ್ರದ್ದು ಇರ್ತದೆ, ಅದನ್ನು ಚರ್ಮದ ಚೀಲನೇ ತಾನೆ, ತೊಗಲ ಚೀಲನೆ.
ಹೌದು, ನಿಜ. ಅವೇ ಅವೇ ತೊಗಲನೆ ತೊಗಲೆ ಇರ್ತದೆ, ತೊಗಲೆ.
ಒಂದು ಸಂದರ್ಭದಲ್ಲಿ ಅವರೇ ಬಳಸಿದಂಥ ವಸ್ತುಗಳು, ತುಪ್ಪ ಹಾಕಿದಂಥದ್ದು, ಮೀಸಲಿಟ್ಟಂಥದ್ದು ಇಲ್ಲಿ ಅದೇ ಮಾಂಸದ ಮುದ್ದೆಯಾದಂಥ ಪ್ರಾಣಿಗಳ ಚೀಲದಲ್ಲಿ.
ಹ್ಮ್ ಹೌದು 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 ಚೀಲ. ಹೌದು,
ಇವತ್ತು ವಿಪರ್ಯಾಸ ಅಂತಂದ್ರೆ ಅವರೇ ಒಂದೇ ಸಾಮಾನ್ಯ ಎಲ್ಲ ಮಗುಲು ಒಂದಾಗಂತ ಬೊಬ್ಬೆ ಹೊಡ್ಯಕತ್ತಿರ.
ಎಲ್ಲ ಈಗ ಅದೇ ನೀರು ಅವ್ರು ಸಿಡಿದ್ರೆ ಪುಣ್ಯ ಭಾಳ. ಅವರು ಇದು ಅಭಿವೃದ್ಧಿ ಒಳ್ಳೇದಾಗಿ ಹೋಯ್ತವ್ರಿಗೆ, ಒಳ್ಳೇದಾಗ್ತದೆ ನೋಡು. ಅದೇ ತೊಗಲಿನ ನೀರು ಸಿಡಿಸಿದ್ರೆ ಪುಣ್ಯ ಬರ್ತದ.
ಪುಣ್ಯ. ಈಗ ತೊಗಲಿನ
ಏನು ತೊಗಲು ಮುಟ್ಟಿದ್ರೆ ಪಾಪ ಆಗ್ತದ.
<laughs> ಇದೆಂತ ದುರಂತ,
ಇದು ಎಂಥ ಶಾಸ್ತ್ರ ಅಲ್ಲ, ಇದು ಎಂಥ ಶಾಸ್ತ್ರ?
ಎಂತ ಶಾಸ್ತ್ರ ಇಲ್ಲ.
ಹಾ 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 ಹೌದು ಹೌದು, ಅನುಕೂಲ ವ್ಯಕ್ತಿತ್ವ.
ಅವರಿಗೆ ಅನುಕೂಲ ಯಾವ್ದಾಗ್ತದ ಅನುಕೂಲ ಶಾಸ್ತ್ರ ಅವರು, ಅನುಕೂಲ ಸಿಂಧ ವ್ಯಕ್ತಿಗಳು ಅಷ್ಟೇ, ಅನಾನುಕೂಲ ಅನುಕೂಲ ಸಿಂಧ ವ್ಯಕ್ತಿಗಳವರು.
ಹೌದು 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 ಹೌದು, ಏರಿ ಏರಿ
ಅದನ್ನ ನಮ್ಮ ಜನರ ಮೇಲೆ ತಲೆ ಮೇಲೆ ಹಿಡ್ಬಿಟ್ರ ಅದನ್ನ ಫೈದಾ ಉಪಯೋಗ ಮಾಡ್ಕೊಂಡು ಹೊರಟ್ರ ಅವ್ರು ಅಷ್ಟೇ.
ಹೊಂಟ್ರ ಹೊಂಟ್ರ ಮಂಟ್ರ ಮಂಟ್ರ. ಹೌದು ಹೌದು
ಈಗ ನೋಡ್ರಿ, ಲಾಡು ಅದ, ಆ ಲಾಡು ಅದು ಪ್ರಸಾದ ಹೌದು ಅಲ್ಲ ಅಂತಂದ್ರ ಬಗ್ಗೆ ಚರ್ಚೆ ಮತ್ತೆ ಬೇರೆ ಅದ.
ಹೌದು ಹೌದು, ಹ್ಞೂ, ಕೂಳು ಪ್ರಸಾದ.
ಆ ಒಂದ್ ಕಡೆ ಅಂಬಿಗರ ಚೌಡ ಹೇಳ್ತಾನ, ನೀರು ತೀರ್ಥವಲ್ಲ, ಕೂಳು ಪ್ರಸಾದವಲ್ಲ, ಇವು ಹೌದೆಂಬವನ ಬಾಯ ಮೇಲೆ ಅರ್ಧ ಮಣ ಪಾದ್ರಕ್ಷೆ ಇಟ್ಟುಕೊಂಡು ಲಟಲಟನೆ ಹೊಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾನಲ್ಲ.
ಹೌದು ಹೌದು, ಲಟ ಲಟ ನೋಡಿ ಅಂತ ಹೇಳ್ತಾನ. ಬರ್ಬೇಡ. ಹ್ಮ್,
ನಾವು ಯಾವುದನ್ನ ಪ್ರಸಾದ ಅಂತ ನಂಬಿವಿ?
ಪ್ರಸಾದ ಇಲ್ಲಿ ನೋಡು, ಪ್ರಸಾದ ಅಂದ್ರೆ ಶರಣರು ಹೇಳ್ತಾರ.
ಹಾ ಹಾ
ಪ್ರಸಾದ ಅಂತ ಶರಣರು ಯಾವ್ದಕ್ಕಂದ್ರು? ಪ್ರಸಾದ ವಿಚಾರಕ್ಕಂದ್ರು.
ಕರ್ಣ ಪ್ರಸಾದ, ಕಿವಿ
ಕರ್ಣ ಕರ್ಣ ಅಂದ್ರೆ ಯಾವ ಮಾತುಗಳನ್ನು ನಾವು ಕೇಳಿ ಆದ್ರೆ ನಮ್ಮ ದೈಹಿಕಲೆಯಲ್ಲಿರ್ತಕ್ಕಂಥ ನ್ಯೂನ್ಯತೆಗಳೆಲ್ಲ ಹೋಗಿ ಒಳ್ಳೆಯ ವಿಚಾರಗಳೇನು ನಮಗೆ ಬರ್ತಾವ, ಅದು ಪ್ರಸಾದ.
ಸರಿಪಡಿಸ್ಕೊಂಡ್ರು. ಓ, ಇವತ್ ಪ್ರಸಾದ ಅಂದ್ರ ದೇವ್ರ ಮುಂದೆ ನೈವೇದ್ಯದ ತಟ್ಟೆ ತಂದಕ್ಕೆ ಸ್ಯಾರಿ ಕೊಟ್ರೆ ಅಲ್ಲಿ ಪ್ರಸಾದ ಅನ್ನಕತ್ತೀವಿ.
ಹಾ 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 ಇವ್ರು ಅದು ಏನದು ಈಗ ಪ್ರಸಾದ ಗಾಂಜಾ ಸೇದರ್ ಸತ್ಯ ಪ್ರಸಾದ ಅಂತಾರ ಅದಕ್ಕೆ.
ಇದು ದುರಂತ. ಇದು
ತಾನು ಗಾಂಜಾ ಸೇತಾನ, ಅದು ತಪ್ಪು ಎಂಬುದು ಅರಿವಿಲ್ಲ ಅವಕ್ಕ.
ಇದೆ
ಅವ್ರು ಇನ್ನೊಬ್ರಿಗೆ ಕೊಡ್ಬೇಕಾದ್ರೆ ತಗೋಪಂತಾನ ಪ್ರಸಾದ ಅಂತಾನ, ಪ್ರಸಾದ ತಗೊಂತಾನ.
ಪ್ರಸಾದ ತಗೊಳಪ್ಪ, ಹಾ
ಕುಡಿಯವ ಅಂತಾನ, ಪ್ರಸಾದ ಅಂತ.
ತಗೊಳಪ್ಪ ಸ್ವಲ್ಪ.
ಸೆರೆ ಕುಡಿಯವ ಅದ್ರ ತೊಡಗಿ ಪ್ರಸಾದ ತಗೊಳಂತ ಮುಟ್ಟಿ ಕೊಡಂತಾನ.
ಹಾ,
ಒಂದು ಎಂತ ಎಲ್ಲಿಗೆ ಬಂದು ಮುಟ್ಟ್ಯದ ಈ ಧರ್ಮ ಅಧೋಗತಿಗೆ.
ಅಯ್ಯೋ, ಹಾ ಹಾ
ಯಾವುದು ತಪ್ಪು ಯಾವುದು ಇದು ಎಂಬುದು ಇಲ್ಲ.
ಸರಿ. ಏನಾಗ್ಯದ ಅಂದ್ರೆ ಜನರಲ್ಲಿ ವಿವೇಚನೆಗಳಿಲ್ಲ, ಅವ್ರಿಗೆ ಬರೇ ಮನೋರಂಜನೆ ಬೇಕು, ಚಿಂತನೆಗಳಿಲ್ಲ.
ಹಾ ಹೌದು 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 ಹೌದು, ಹ್ಮ್, ನಿಂದಿರ್ತಾವ.
ಚಿಂತನೆಗಳೇ ಬ್ಲಾಕ್ ಆಗ್ಯಾವ, ಮಿದುಳು ಬ್ಲಾಕ್ ಸ್ಟಕ್ ಆಗ್ಯದ. ಮಿದುಳು ಸ್ಟಕ್ ಆದಾಗ, ಚಿಂತನೆಗಳೇ ನಿಂತಾದಾಗ ಮಲೆತ ನೀರಾಗ್ಯದ, ಮಲೆತ ನಿಂತ ನೀರಾಗ್ಯದ, ನಿಂತ ನೀರಾಗ ಕ್ರಿಮಿಗಳು ಹುಟ್ಟುತ್ತಾವ.
ಹೌದು ಹೌದು, ಹೊತ್ತು ಹೋಗ್ಯದೆಲ್ಲ ಉಡ್ತಾವ ಉಡ್ತಾವ,
ಕ್ರಿಮಿಗಳಿಗೆ ಏನಾಗ್ತದ, ಅವಕ್ಕೆ ಏನು ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಏನು ಗೊತ್ತಿಲ್ಲ, ಅವು ಹೊಲಸು ಇಷ್ಟಪಡ್ತಾವ.
ಗುರ್ತಂಗಲ್ಲ ಗುರ್ತ. ಹೌದು,
ನೀವು ಸ್ವಚ್ಛಗೊಳಿಸ್ಕಿಸಿ ಹೊಸ ತಿಳಿ ನೀರು ಹಾಕ್ರಿ, ಅವು ಇರಕ್ ಸಾಧ್ಯ ಇಲ್ಲ, ಜೀವ ಸತ್ತೋತಾವು.
ನಾವು ಈ ನುಸಿ ಆದಂಗ ಆಗ್ಲಕತ್ತೀವಲ್ಲ, ಜನರಾಗ್ಲಕತ್ತಾರ ಇಲ್ಲಿ.
ಹಾ ಹೌದೌದು. ಹ್ಮ್
ಈ ಪ್ರಾಣಿ ಪಶು ಪಕ್ಷಿ ನೋಡು, ಅರಿವಿರ್ತಕ್ಕಂಥ ಮನುಷ್ಯರು ನಾವು.
ಹ್ಮ್ ಹೌದು, ಅದನ್ನ ಉಪಯೋಗ ಮಾಡ್ಬೇಕು
ನಮಗ್ ದೇವ್ರು ಅರಿವು ಕೊಟ್ಟಾನ. ಆ ಅರಿವನ್ನು ಉಪಯೋಗ ಮಾಡ್ಬೇಕಾ ಮಾಡಬಾರ್ದ?
ಮಾಡ್ಬೇಕು. ಹಾ, ದೇವ್ರ
ಯಾಕೆ ಮಾಡ್ತಾ ಇಲ್ಲ? ಅರಿವೇ ಗುರು ಅಂತ ಬಸವಣ್ಣ ಹೇಳಿದ್ರೆ ಶರಣರು ಅಂದ್ರೆ ಎಲ್ಲರೂ ಅಂದಾರ.
ಹ್ಮ್
ಆ ಅರಿವೇ ಗುರುನ ಉಪಯೋಗ ತಗೊಳ್ಳಿಲ್ಲ ಅಂದ್ರೆ ಉಪಯೋಗ ಆಗ್ತದ ಅದ?
ಅದೇ ಹಂಗಾಗ್ತದೆ.
ಆಗಲ್ಲ. ಮತ್ ಹೆಂಗ್ ಮಾಡ್ಬೇಕು ಅದನ್ನ ಇವ್ರು? ಯಾಕಂದ್ರೆ ನೀ ಅದ್ರ ಬಗ್ಗೆ ತಲೆ ಕೆಡಿಸ್ಬಿಡಂತ ಹೇಳಲ್ಲ ಅವ್ರು.
ಹಾ, ನೀ ಏನ್ ಮಾಡಿದ್ರು ಮಾಫ್ ಮಾಡಕ್ಕಾದ.
ಏನು ಮಾಡ, ನಿನ್ ಕೈಗೆ ಏನಿಲ್ಲ, ಎಲ್ಲ ಅವನ ಕೈಯಾಗದ.
ಹ್ಮ್ ಹ್ಮ್ ನಿಂದೇನಿಲ್ಲ.
ಮ್ಯಾಲ್ ಮಾಡವ ಬೇರೆನ, ನಿಂದೇನಿಲ್ಲ.
ಹ್ಮ್
ಹೆಂಗ್ ಬರ್ತಂಗ ಹೋಗ್ಬೇಕು.
ಅಂದ್ರೆ ಈಗ ನಾವು ಈಗ ಈ ಲಾಡೋದು ಐತೆ ತಿಟ್ಟಗರಿ, ಈಗ ಅವನು ಹೆಂಗ್ ಬಂದಂಗ ಹೆಂಗೆ ಮಾಡಿರ್ಬೇಕಲ್ಲ, ಅವನು ಕೂಡ ದೇವರ ಪ್ರೇರಣೆ ಅಂದ್ರೆ ಮಾಡಿರ್ಬೇಕಲ್ಲ ಮಾಡಿದವನು.
ಹಾ, ಈಗ ನೋಡ್ರಿ, ಅದು ಉದ್ದೇಶ, ಅವರು ಉದ್ದೇಶಪೂರ್ವಕ ಮಾಡ್ಯಾರೋ ಉದ್ದೇಶ ಇರ್ಲಾರ್ದ ಮಾಡ್ಯಾರ ಅಂಬೋದನ್ನ ಇಲ್ಲ.
ದುರುದ್ದೇಶ ಅದು ಅಲ್ಲ, ದುಡ್ಡು ವ್ಯವಹಾರಕ್ಕಾಗಿ ಮಾಡಿದವರು.
ಒಂದು ಮಾತಲ್ಲಿ ಯಾರ ಈ ಬ್ರಾಹ್ಮಣ ವರ್ಗನ ಒಂದೇ ಅಂತಲ್ಲ, ಈಗೆಲ್ಲ ಈಗೇನ್ ಮಾರ್ತಕ್ಕಂಥ ಮಾಂಸ ರಫ್ತಾಗ್ತಕ್ಕಂಥ ಏನ್ ಕೆಲಸ ಅದ, ಆ ಕೆಲಸ ಮಾಡ್ತಕ್ಕಂಥವ್ರೆಲ್ಲ ಮಾಂಸ ತಿನ್ಲಾರ್ದಾರೆ ಯಾರು
ಹ್ಮ್ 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 ರಫ್ತು ಮಾಡೋರು, ಅದು ಅಧಿಕೃತ ದಾಖಲೆಗಳ ಮೂಲಕ ಅದು ಗೊತ್ತಾಗುತ್ತೆ.
ರಫ್ತು ಮಾಡೋರು. ಅಧಿಕೃತ ದಾಖಲೆ ಅದ ಅದು.
ಹೌದು,
ಎಲ್ಲರೂ ಯಾರು ಇಲ್ಲಿ ಬ್ಯಾಡ ಅಂತಾರ, ಅದ್ರ ಲಾರಿಗಟ್ಲೆ ಮಾರ್ತಾರ ಇಲ್ಲಿ ಒಯ್ದು, ಲಾರಿಗಟ್ಲೆ, ಟನ್ ಗಟ್ಲೆ, ರೈಲ್ವೆ ಗಟ್ಲೆ, ವ್ಯಾಗನ್ ಗಟ್ಲೆ ಒಯ್ದ ಕೇಸಿ ಮಾರ್ತಕ್ಕಂಥ ಒಂದು ವ್ಯವಸ್ಥೆ.
ಅಲ್ಲಿ ರಫ್ತು ಮಾಡ್ತಾರ. ಹಾ ಹಾ ಇದು ದುರಂತ ಇದು.
ಅಂದ್ರೆ ಇವ್ರಿಗೆ ಏನ್ ಬೇಕಾಗಿದೆ?
ಹ್ಮ್ ಸುಮ್ಮನೆ ಈ ರೊಕ್ಕ ಬೇಕಾದ್ರೆ ಈಶ್ವನ ಹಿಂಗೆ ಇಟ್ಕೊಂಡು ಜನಗಳನ್ನ ಮಂತ್ರಮುಗ್ಧರನ್ನಾಗಿ ಮಾಡೋದು, ಭಾವನಾತ್ಮಕವಾಗಿ ಆಲೋಚನೆ ಮಾಡಂಗ್ ಮಾಡೋದು.
ರೊಕ್ಕ ಬೇಕು, ಹಣ ಬೇಕು. ಹಾ, ಅವ್ರಿಗೇನ್ ಹೌದು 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 ಯಾ
ಒಂದು ಒಂದು ಇದ್ರಿ ಕಾಡ್ರದೊಂದು ಏನಿರ್ತದ ಅಂದ್ರೆ, ಕಾಡ್ರದೊಂದು ಕಿತ್ತ ಒಂದು ಮಸಲತ್ತಂದ್ರೆ ಯಾರನ್ನೊಬ್ರು ಒಂದ್ ಕಡೆ ದೃಷ್ಟಿ ಸೆಳೆದು ಟರ್ನ್ ಮಾಡಿ ಇನ್ನೊಂದ್ ಕಡೆ ಲೂಟಿ ಹೊಡೆಯೋದು.
ಹಾ, ಟರ್ನ್ ಮಾಡಿ ಇನ್ನೊಂದು ಕಡೆ ಹೋಗ. ಹೌದು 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 ಹೌದು,
ಅದು ಇದ್ರ ಎಮ್ಮಿ ಕಳ್ರ ಕತ್ತಿ ಬರ್ತಲ್ಲ, ಹಾ, ಗಂಟಿಂದ ಅದು ಕತ್ತಿ ಬರ್ತದೆ.
ಎಮ್ಮಿ ಕಾಳ್ರ ಕತೆ. ಹೌದು ಎಮ್ಮಿ, ಹೌದು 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 ಹೌದು.
ಏನಾದ್ರೂ ಅದು
ಅಲ್ಲ, ಎಮ್ಮಿ ಅದು ಎಮ್ಮಿ ಅದಕ್ಕೆ ಏನ್ ಮಾಡಿರ್ತಾರ, ಎಮ್ಮಿ ಗಂಟಿ ಕಟ್ಟಿರ್ತಾರ.
ಕಳು ಮಾಡ್ಬೇಕಾಗ್ತದೆ. ಹೌದು
ಸಾಮಾನ್ಯವಾಗಿ ಅವು ಇದು ಕಟ್ಟಿರ್ತಾರ, ಗೌಳರ ಮನೆಗೆ ಇರ್ತಾವ ನೋಡಿ ಜಾಸ್ತಿ ಅವು.
ಹೌದು,
ಆ ಗಂಟಿ ಕಟ್ಟಿರ್ತಾರ.
ಗಂಟೆ ಕಟ್ಟಿರ್ತದೆ ಕೊಡ್ಲಿ. ಹಾ
ಆ ಗಂಟಿ ಕಟ್ಟಿದಾಗ ಅದನ್ನ ಅದು ಗಳ್ಳಾಡಿಗೆ ಅಂತ ಹೋಗ್ತಿರ್ತದ.
ಹೌದು.
ಅವು ಬಂದನ ಕಳವಿಗೆ ಬಂದದು ನೋಡಿದವ, ಈಗ ಹೆಂಗ್ ಮಾಡಕ್ ಇದನ್ನ ತೊಗೊಂಡ್ ಹೋಗ್ಬೇಕಂತ, ಇದು ಬಾಡ್ಸ್ಕೊಂತ ಹೋಯ್ತಪ್ಪ ಅಂತಂದ್ರೆ ನಾನು ಸಿಗ್ಬಿಡ್ತೀನಿ ಇದಕ್ಕ ಅಂತ ಏನ್ ಮಾಡಿದವ, ಹುಷಾರಿತನ ಮಾಡಿದ.
ಹಾ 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 ಗಂಟೆ ಸಪ್ಪಳತ್ತ ನನ್ನಿಂದ ಬರ್ತಾರ ಅವ್ರು. ಮೊದಲು ಗಂಟೆ ಬಿಚ್ಚಿ.
ಇನ್ನ ಸಂಕಟ ಏನಿದ್ರಲ್ಲ, ಸಂಕಟ ಇದ್ದಿಬ್ಬರಿಗೆ ಅದು ಗಂಟಿ ಬಿಚ್ಚಿ ಕೇಸಿ ತಾ ಗಂಟಿ ಹಿಡ್ಕೊಂಡು ಹಿಡ್ಕೊಂಡು ಎಮ್ಮಿ ಬೇರೆ ಕಡೆಗೆ ಹಿಡ್ಕೊಂಡು ಹೊಂಟವ.
ಹಾ, ಗಂಟೆ ಬಿಚ್ಚಿ. ಹಾ, ಅಂದ್ರೆ ಗಂಟೆ ಬೇರೆ ಕೂಡ ಕಳಿಸದ.
ನೀವು ಎಮ್ಮೆ ಹೊಡ್ಕೊಂಡು ಹೋಗ್ರಿ, ನಾ ಗಂಟೆ ಹೇಳ್ಸಿ ಅಂತ ಬರ್ತೀನಿ ಅಂದವ.
ಹಾ
ಬಂದ್ಗಳಿಗೆ ಅವಾಗ ಇವು ಏನ್ ಮಾಡಿದ್ವಿ ಇನ್ನೊಂದು ನೋಡಿದಗಳಿಗೆ, ಇವು ಎಮ್ಮಿ ಗಂಟಿ ಸಪ್ಪಳ ಹುಡ್ಕೊಂಡು ಎಮ್ಮೆ ಅದಂತ ಇವು ಹೊಂಟವು.
ಹಾ, ಅಲ್ಲಿ ಬರೀ ಗಂಟೆ ಅವ.
ಅವಾಗ ಅವ್ ನೋಡ್ರಿ, ಇವು ಗಂಟಿ ಇರ್ಲಾರ್ದ ಎಮ್ಮೆ ಹೋಗ್ಬಿಡ್ತೆ ಕಡೆ. ಅದು ಯಾಕಡೆ ಐತೆ ಆ ಕಡೆ ಹೋಗ್ಬಿಡ್ತು. ಅದು ಎಲ್ಲಿಗೆ ಹೋಗ್ಬೇಕು ಅವ್ರಿಗೆ ಗುರ್ತತ್ತ, ಅವು ಹೋಗ್ಬಿಟ್ಟು ಅದ ಮುಂದೆ ಹೋದ್ಮ್ಯಾಗ ಗಂಟಿ ಒಕ್ಕಟೆ ಹೋಗ್ಬಿಟ್ಟು ಕಡೆ.
ಅಂದ್ರೆ ಎಮ್ಮಿ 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 ಕಳ್ಳ ಸಿಗ್ಲಿಲ್ಲ.
ಇವಕ್ ಬರೇ ಗಂಟಿ ಸಿಕ್ತು, ಎಮ್ಮಿ ಸಿಗ್ಲಿಲ್ಲ, ಎಮ್ಮಿ ಕಾಳು ಸಿಗ್ಲಿಲ್ಲ.
ಅಂದ್ರೆ ಜನರ ಒಂದ್ ಜನರ ಭಾವನೆಗಳ ಜೊತೆ ಚಲ್ಲಾಟ ಆಡಿಕಂತ, ಅವರ ಭಾವನೆಗಳ ಜೊತೆ ಭಾವನೆಗಳನ್ನ ಒಂದ್ ಕಡೆ ಸೆಳಿಕಂತ ಇನ್ನೊಂದ್ ಕಡೆ ಲೂಟಿ ಮಾಡ್ತಕ್ಕಂಥ ಒಂದು ತಂತ್ರದ ಅಷ್ಟೇ.
ಹಾ ಹಾ ಆಡ್ತಾರ. ಹೌದು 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 ಅಂತಾರೆ ತಂತ್ರ.
ಬಹುಶಃ ಈ ಲಾಡು ತಂತ್ರ ಹಿಂದಿನ ಇದಿರ್ಬೋದು ರಾಜಕೀಯ.
ಹೌದು, ಇರ್ಬೇಕಾದ ಅದು ಅದೇ ಅದು ಇರ್ಬೇಕಲ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ಅವರಿಗೆ ಉದ್ದೇಶಪೂರ್ವಕವಾಗಿ ಮಾಡ್ರಂತಾರ ಅನ್ಬೇಕ. ನೋಡ್ರಿ, ಆ ಮಾಡ್ತಕ್ಕಂಥ ಇದರಲ್ಲಿ ಎಲ್ಲರೂ ಅವ್ರು ಯಾರು, ಅದೇನೋ ಗುಡಿ ಆದ ಅಂತ ತಿಳ್ಕ.
ಹ್ಮ್ ಹಾ, ಹೌದೌದು, ಟ್ರಸ್ಟ್ ಅದ, ಸಮಿತಿ ಅದ.
ಇವ ತಿರುಪತಿ ವೆಂಕಟೇಶ ಗುಡಿ ಆದ. ಆ ಗುಡಿ ಆದಂದಾಗ ಅಲ್ಲಿ ಇನ್ನೊಬ್ಬರು ಕರ್ಕಂತಾರೇನು?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಇಲ್ಲ. ರೊಕ್ಕ ಎಣಸೋದಲ್ಲ, ಕಸ ಬಡಿಯಕ್ ಸತ್ಯಗೆ ಯಾರನ್ನ ಕರ್ಕಂತಾರ?
<laughs>
ಬಹಳಷ್ಟ ಭಾಳ ಭಾಳ ಆದ್ರೆ ಏನ್ ಮಾಡ್ತಾರಂತಂದ್ರೆ ಕೆಳವರ್ಗದ ಜನರ ಅಟೆ ನೀರ್ ಹೊಡಿ, ಕಸ ಹೊಡಿ, ಕಸ ಮಾಡ, ಇದು ಮಾಡ, ಇಂಥವಕ್ಕೆ ಹಚ್ತಾರ.
ಗುಡಿ ಹೊರಗೆ.
ಇವೆಲ್ಲ ಇಂಥವಕ್ಕೆಲ್ಲ ಪ್ರಸಾದ ತಯಾರು ಮಾಡ, ಪ್ರಸಾದ ಮುಟ್ಟು ಕೊಡ್ತಾರ ಅವ್ರಿಗೆ.
ಹೆಂಗ್ ಇವ್ರು ಪ್ರಸಾದ ಖರೀದಿ, ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕು ಅಷ್ಟೇ, ಇವು ಮೂರ್ಖರು.
ಕೆಳವರ್ಗದ ಜನರಿಗೆ ಪ್ರಸಾದ ಮುಟ್ಟು ಕೊಡ್ತಾರ. ಹಾ ಹಾ ಇಲ್ಲ, ಇಲ್ಲಿ ಏನಾಗ್ತದ, ರುಚಿದೊಂದು ಬರ್ತದ. ರುಚಿ ಇವಾಗ ಭ್ರಮೆ ಅದ, ನಮಗ್ ಭ್ರಮೆ ಅದ. ಆ ತಿಂದ್ರ ಭಾಳ ಇದಾಗ್ತದ, ಹಂಗಾಯ್ತು ಹಿಂಗಾಯ್ತು, ಪರಿಣಾಮ ಬೀರುತ್ತಂತ.
ಅದ್ಭುತವಾದ ಪರಿಣಾಮ ಬೀರ್ತದ ದೇವ್ರ ಪ್ರಸಾದ ಅದು.
ಅದು ಅರ ಇಲ್ಲ ಸಿವಿಲ್ಲ ದೇವ್ರು, ಹೌದಿಲ್ಲ ಅಲ್ಲಿಲ್ಲ.
<laughs> ಅದಕ್ಕೆ
ಆ ದೇವರಿಗೆ ಇಷ್ಟು ಪ್ರಜ್ಞೆ ಇಲ್ಲ. ನನ್ನ ಪ್ರಸಾದದಲ್ಲಿ ಇವರು ಮಾಂಸದ ಕೊಬ್ಬ ಹಾಕ್ಯಾರ ಪಂಬದವರು, ದೇವ್ರಿಗೆ ಬೇಕಿಲ್ಲ.
ಅಲ್ಲ, ಇತ್ತಂದ್ರ ಅದು ಏನ್ ಮಾಡ್ಬೇಕು ಆಕ್ಷನ್. ನಾವೆಲ್ಲರೂ ತನಿಖಾ ದಳಗಳು ಅವೆಲ್ಲ ಮಾಡಕ್ಕಿಂತ ಪೂರ್ವದಲ್ಲಿ ಆ ದೇವ್ರು ಯಾವನು ಕಲಿಸಲ್ಲ ಅವನಿಗೇನ್ ಎಫೆಕ್ಟ್ ಮಾಡ್ಬೇಕಾಗಿತ್ತಲ್ಲ,
ಹೌದು, ಹಾ, ಅದೇ ಕಲಿಸಿದ ಮಾಡ್ಬೇಕಾಗಿತ್ತು, ಯಾಕೆ ಮಾಡ್ಲಿಲ್ಲ?
ಮಾಡ್ಬೇಕು. ಯಾಕೆ ಅದಕ್ಕೆ ಏನು ಸಿಗ್ತದೆ ಪಾಪ.
ಅದು ಮಾಡೋದಲ್ಲ ಅಂದ್ರೆ ಅರ್ಥ ಅಲ್ಲಿ ಏನಿಲ್ಲ. ಅದು ಸತ್ಯವಾದ ಮಾತು. ಅದನ್ನ ಅರ್ಥ ಮಾಡ್ಕೊಂಡ್ಗಳಿಗೆನೆ ಈ ಸಿಟ್ಟು ಬರ್ತದ, ಭಕ್ತರಿಗೆ ಸಿಟ್ಟು ಬರ್ತದ.
ಬೇರೆ ರೀ. ಅವ್ರು ಸಿಟ್ಟು ಸಿಟ್ಟು ಆತರ.
ಅದು ಅದು ಹೇಳಿದ್ರೆ ಸಿಟ್ಟು ಬರ್ತದ, ಇಲ್ಲಂದ್ರೆ ಸಿಟ್ಟು ಬರ್ತದ.
ಇಲ್ಲಂದ್ರೆ ಇಲ್ಲ, ಇಲ್ಲಂದ್ರೆ ನೀವು ಹಿಂದೂ ವಿರೋಧಿಗಳಂತಾರ, ದೇಶದ್ರೋಹಿಗಳು ಅಂತಾರ.
ಈಗ ಅಂತಾರ ಈಗ ಏನಿಲ್ಲ, ಎಲ್ಲದಕ್ಕ ಮೊಟ್ಟ ಮೊದಲು ಬರೋದು ಈಗ ಏನಾಗ್ತದಂದ್ರೆ, ನೀವು ಯಾವುದೇ ಒಂದು ಮಾತು ಹೇಳಿದ್ರೆ ದೇಶದ್ರೋಹಿ ಬರೋದು, ಹಿಂದೂ ವಿರೋಧ.
ಇಲ್ಲಂದ್ರೆ ಹಿಂದೂ ವಿರೋಧಿ.
ಈಗ ಒಂದಲ್ಲಿ ಈಗ ಇವತ್ತು ನಿನ್ನೆ ಆಯ್ತಲ್ಲಿ, ನಿನ್ನೆ ಪೇಪರ್ ಆ ಮಾತುಗಳು ಏನವಲ್ಲ ಹಿಂಗ್ ಬರ್ತಾವು.
ಸರಿ ಸರಿ ಸರಿ, ಹೌದೌದು.
ಯಾವ್ದೆಲ್ಲ ತಂದು ಅಮರಿಸ್ಬಿಡ್ತಾರ, ಯಾವ್ದಕ್ಕ ಹಚ್ತಾರ.
ಯಾವ್ದನ್ನ ಒಯ್ದು ಅದಕ್ಕೆ ನಚ್ತಾರ ಒಯ್ದು. ಮತ್ತೆ ಇನ್ನೊಂದು ಕೇಳಿದೆ ಇವತ್ತು ಪತ್ರಿಕೆ ಓದಿದೆ, ಪ್ರಜಾವಾಣಿ ಪತ್ರಿಕೆಯಲ್ಲಿ, ಆ ದನದ ಮಾಂಸದ ಚರ್ಬಿಯಿಂದ ಅದೆಲ್ಲ ಮಾಡ್ರಂತ ಬಂತಲ್ಲ, ಅದಕ್ಕೆ ಈಗ ಶುದ್ಧೀಕರಣ ಮಾಡ್ರಂತ.
ಹೌದು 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 ಹೌದು, ಶುದ್ಧಿ ಮಾಡ್ತಾರ. ಮತ್ತೆ ಅವ್ರು ಯಾವಾಗಲೂ ಮಾಡದ, ಅವ್ರು ಶುದ್ಧಿ ಮಾಡದ ನೀರ್ಲಿಂದ, ತುಪ್ಪದಲ್ಲಿ ಮಾಡೋದಲ್ಲ ಅವ್ರು.
ಹೆಂಗ?
ತುಪ್ಪದಲ್ಲಿ ಆಗ್ಲಿ, ಎಣ್ಣೆಲಿ ಆಗ್ಲಿ, ಮತ್ತೊಂದಾಗ್ಲಿ ಇದು ಮಾಡೋದಿಲ್ಲ.
ಈಗ ಪ್ರಕಾಶ್ ರೈ ಅವಾಗ ಮಾತಾಡಿ ಹೋದ್ಮೇಲೆ ಅವನು ನಿಂತ ನೆಲ ಕೆಟ್ಟೋಯ್ತು ಅಥವಾ ಇದಾಯ್ತು ಅಂತ ತಿಳ್ಕೊಂಡ್ ಎಲ್ಲರೂ ಬಂದು ಆಕಳ ಇದನ್ನ ಗಂಜಲವನ್ನು ಸಿಂಪಡಿಸಿ ಮತ್ತೆ ಅದನ್ನ ಪರಿಶುದ್ಧಗೊಳಿಸಿದ್ರು.
ಹಾ ಹೌದು, ಹಾ ಹಾ ಗಂಜ ಇದು. ಹೌದು ಹೌದು ಹೌದು
ಹಾಗೆ ಇದ್ರದ್ದು ಕೂಡ ಹಂಗೆ ಮಾಡಿದ್ರು ಅಂತ ಕೇಳಿದೆ ನಾನು.
ಹೌದು ಹೌದು,
ಅವ್ರಿಗೆ ಅಲ್ಲಿ ಕೂಡ ಹೇಳಿದ್ರಂತ,
ಹಿಂದಡಿ ಮಾತಾಡ್ತೀನಿ.
ಅಲ್ಲಿ ಕೂಡ ಹಂಗೆ ಹೇಳಿದ್ರಂತ.
ಹಾ ಹೌದು, ಏನಂತ?
ಏನಂದ್ರ ಅದು ಪರಿಶುದ್ಧಗೊಳಿಸಿದ್ವಿ ಈಗ.
ಹೌದು,
ಇಷ್ಟು ದಿನ ದನದ ಚರ್ಬಿ ತಂದು ಇದೆಲ್ಲ ತುಪ್ಪ ಇಲ್ಲೆಲ್ಲ ಲಾಡು ಎಲ್ಲ ಮಾರಾಟ ಮಾಡ್ರೆ, ಹಿಂಗಾಗಿ ಇದು ಕೆಟ್ಟದ ಈ ಪರಿಸರ, ಈ ಪರಿಸರ ಪರಿಶುದ್ಧಗೊಳಿಸ್ಲಿಕ್ಕೆ ಮತ್ತೆ ಸಿಂಪಡಿಸ್ಬಿಟ್ವಿ, ಅದು ಸರಿ ಹೋಯ್ತು ಅಂತಾರ.
ಹ್ಮ್ ಹ್ಮ್, ಹೌದು ಹೌದು. ಇಲ್ಲ, ಅವ್ರ ದೊಗದಾನೆ ಏನಿಲ್ಲ.
ಈಗ ಹಿಂಗ ಸಿಂಪಡಿಸಿದ್ರೆ ಸರಿ ಹೋಗಿತ್ತಂದ್ರ, ಈಗ ಈ ನಮ್ಮ ದೇಶದೊಳಗ ದಲಿತರ, ತಳವರ್ಗದರ, ಅಲ್ಪಸಂಖ್ಯಾತರ ಅವ್ರ ಮೇಲೆ ಹಿಂಗ್ ಸಿಂಪಡಿಸಿ ಅವ್ರನ್ನ ಸರಿಪಡಿಸಿ ಸ್ವೀಕಾರ ಮಾಡ್ಬೋದಲ್ಲ.
ಹಾ ಹೌದು. ಇದಕ್ಕೆ ಒಂದು ಬಸವಣ್ಣವ್ರ ಒಂದು ಮಾತು ಬರ್ತದೆ.
ಏನ್ರಿ?
ಬಸವಣ್ಣನ ಮಾತು ಏನ್ ಬರ್ತಂದ್ರೆ, ಅವ್ರ ಮನೆಗೆ ಚಪ್ಪಲಿ ಮಾಡ್ಕೊಂಡಿರ್ತಕ್ಕಂಥ ಒಬ್ಬ ಸಮಗಾರ
ಹಾ ಹಾ ಅರಳಿನ ಸಮಾಜದ ಒಬ್ಬ ವ್ಯಕ್ತಿ ಹೋಗ್ತಾನ, ನಾಗಿದೇವ ಅಂತ ಆತನ ಹೆಸರು.
ತಂದಿರ್ತಾನೆ. ವ್ಯಕ್ತಿ ಚಪ್ಪಲಿ ಮಾಡ್ಕೊಂಡ್ ತರ್ತಾನ, ಹತ್ತನೇ ಬರ್ತಾನ.
ಹ್ಮ್
ಬಂದಗಳಿಗೆ ಅವಾಗ ಮಗನ ಕರ್ಕೊಂಡ್ ಬಂದಿರ್ತಾನಂತೆ.
ಹ್ಮ್
ಮಗನ ಕರ್ಕೊಂಡು ಇಂದು ಬಾರಿ ಕಟ್ಕೊಂಡು ಅವೆಲ್ಲ ಇದ್ ಮಾಡ್ಕೊಂತ ಅವ್ರ ಏನ್ ಬರ್ಬೇಕು ಆ ಪದ್ಧತಿ ಪ್ರಕಾರ ಅವ್ರು ಬರ್ತಾನೆ.
ಹ್ಮ್ ಬಂದಿತ್ತು ಅವಾಗೇನ
ಬಂದಗಳಿಗೆ ಅವ್ರ ತಾಯಿ ಇರ್ತಾಳೆ. ತಾಯಿ ಬಂದಾಗ ಹೇಳ್ತಾಳೆ ಆಕಿಗೆ, ತಾಯಿ ಬಂದಾಗ ಹೇಳ್ತಾಳೆ, ಏ ಚಪ್ಪಲ್ ಇವು ತಂದನ, ಚಪ್ಪಲಿಗಳು ಮಾಡ್ಕೊಂಡು ತಂದಾನ ಅಂತಂದಗಳಿಗೆ ಯಾವನಿಗೆ ಅಲ್ಲಿ ಹೊರಗೆ ಕೊಡು ಅಂತ ಹೇಳ್ತಾಳೆ.
ಮಾದಲಮ್ಮ. ಹ್ಮ್ ಸರಿ.
ಹೊರಗೆ ಕೊಡ್ತಾನ ಅವ್ನು.
ಹ್ಮ್
ಹೊರಗೆ ಕೂತ್ಮೇಲೆ ಹಿಂದಡಿ ಈ ಹೆಣ್ಮಗಳು ಬರ್ತಾಳೆ. ಬಂದು ಅವಕ್ಕೇನಂತಾಳೆ, ಅಲ್ಲಿ ಇಡ ಅಂತ ಹೇಳ್ತಾಳೆ.
ಹ್ಮ್
ಇಟ್ಟ ಮೇಲೆ ಅವಕ್ಕೆ ಗಂಜಳ ಸಿಮಿಡಿಸಿ ಕೇಸಿ ಅವನು ತೊಗೊಂಡು ಹೋಗಿ ಕೇಸಿ ಅಲ್ಲಿ ಒಳಗಿಟ್ಟು ಅವನಿಗೆ ನೀ ನಾಳೆಗೆ ಬಂದು ರೊಕ್ಕ ಒಯ್ಯಿ ಅಂತ ಹೇಳ್ತಾಳೆ.
ಅವ್ರೊಳಗೆ ಸ್ವೀಕಾರ ಮನೆಗೆ ಇಟ್ಕಂತಾಳ. ಹ್ಮ್ ಹ್ಞೂ ಸರಿ.
ಇದು ಬಸವಣ್ಣ ಅಲ್ಲಿ ಇರ್ತಾನ, ಬಾಲಕ ಬಸವಣ್ಣ.
ಹ್ಮ್ ಹಾಂ
ಬಸವಣ್ಣ ಅಲ್ಲಿದ್ದಾಗ ಅವಾಗ ನೋಡ್ತಾನ ಅದನ್ನ.
ಹಾಂ
ನೋಡಿ ಅವಾಗ ಹೇಳ್ತಾನ, ಅಮ್ಮ ಅವ್ರಿಗೆ ಅಲ್ಲೇ ಕೂಡಿಸಿ ತಿಳಕ ಯಾಕೆ ಒಳಗೆ ಕರ್ಲಿಲ್ಲ?
ಹಾಂ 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 ಹಾಂ
ಹೇ ಇಲ್ಲ, ಅವ್ರು ಶೂದ್ರಾರ, ಅವ್ರು ಒಳಗೆ ಕರ್ಕೊಳಕ್ ಬರಲ್ಲ ಅವರಿಗೆ, ಅದಕ್ಕಲ್ಲ. ಅಲ್ಲ ಮತ್ತೆ ಶೂದ್ರ ಅಂತ ಹೇಳ್ತದಿ, ಶೂದ್ರ ಮಾಡಿ ಚಪ್ಪಲಿಯಿಂದ ನೀನು ನೀರು ಹೊಡೆದ್ ಒಳಗೆ ತೊಗೊಂಡು ಹೋದಿ.
ಹಾಂ ಹಾಂ ಹಾಂ.
ಅದೇ ರೀತಿನೇ ನೀರು ಹೊಡೆದ ಅವ್ರು ಒಳಗೆ ಕರ್ಕೋಬೋದಲ್ಲ?
ಓಹೋ, ಎಂತ ಪ್ರಶ್ನೆ.
ಈ ಪ್ರಶ್ನೆಯನ್ನ ಬಸವಣ್ಣ ಹಾಕಿದ.
ಹಾಂ
ಈ ಪ್ರಶ್ನೆ ಹಾಕಿದಾಗ ಏ ನೀನು ಗಂಡ ಮಂಡ ನಿನಗೇನ್ ತಿಳಿತದ ಗಪ್ಪಾಗಂತ ಹಾಕಿ ಬೈದು ಆ ಒಂದು ಮಾತನ್ನ ಒತ್ತಿಡದ್ಲೆ ಹೊರತಾಗಿ ಅಲ್ಲಿ ಈ ಆಕಿಗೆ ಏನು ಹೇಳಕ್ ಆಗ್ಲಿಲ್ಲ, ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ.
ಹಾಂ ಹಾಂ. ಚರ್ಚೆಗೆ ಆಗಲಿ ವಿಚಾರಕ್ಕಾಗಲಿ ಆಸ್ಪದ ಕೊಡ್ಲಿಲ್ಲ. ಹಾಂ.
ಯಾಕಂದ್ರೆ ಅವರು ಇಂಥ ವಿಚಾರಗಳನ್ನ ಪ್ರಶ್ನೆ ಮೊಟ್ಟ ಮೊದಲನೇ ಮಾತ್ರ ಪ್ರಶ್ನೆ ಕೇಳಬಾರ್ದು.
ಕೇಳಿದ್ ಬಿತ್ತು,
ಎಲ್ಲಿ ಪ್ರಶ್ನೆ ಬರ್ತದ ಅಲ್ಲಿ ಅವರು ಉತ್ತರ ಇಲ್ಲ, ನಿರುತ್ತರ ಮೋಸನೇ.
ನಿರುತ್ತರರು ಅವರು. ಅಂದ್ರೆ ಮೋಸ ಅದ ಅಂತ ಅರ್ಥ. ಪ್ರಶ್ನೆ ಕೇಳಿದ್ರೆ ಅವ್ರು ಸಿಟಿ ಕೇಳ್ತಾರ ಅರ್ಥ.
ಈಗ ಸಹಜ ಒಂದು ಮಾತು ಬರ್ತದ ನೋಡ್ರಿ.
ಹ್ಮ್
ಈಗ ನಾವ್ ಯಾವ ಇದ್ದದ್ದಿದ್ದ ಯಾರಿಗೇನು ಹೇಳ್ತಿರ್ತಾನ, ಏ ವಿಶ್ವರಾಧ್ಯ, ಏ ಇದ್ದದ್ದಿದ್ದಂಗೆ ಆಡ್ತಾರಪ್ಪ ಅವ್ರು, ಏನು ಅವ್ರು ಕಚ್ಚಮುಚ್ಚಿ ಆಡೋದಿಲ್ಲ ಅವರು, ಇದ್ದದ್ದಿದ್ದಂಗೆ ಹೇಳ್ಬಿಡ್ತಾರ ಪಾಪ ಅವ್ರು ಅಂತ ಹೇಳ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಮುಚ್ಚ ಕದ್ದ. ಹಾ,
ಈ ಮಾತು ಇದ್ದದ್ದಿದ್ದಂಗೆ ಹೇಳ್ಬೇಕಾದ್ರೆ ಧೈರ್ಯ ಬೇಕು.
ಸತ್ಯ ಹೇಳಕ್ ಧೈರ್ಯ ಬೇಕಾದ ಪ್ರಸಂಗ ಬಂದದ್ದು.
ಈಗ ಏನದ, ಅಸತ್ಯ ಹೇಳೋವನಿಗೆ ಬುದ್ಧಿವಂತಿಗೆ ಬೇಕು, ಸುಳ್ಳು ಹೇಳೋವನಿಗೆ ಬುದ್ಧಿವಂತಿಗೆ ಬೇಕು, ಸತ್ಯ ಹೇಳೋವನಿಗೆ ಬುದ್ಧಿ ಬೇಕಾಗಿಲ್ಲ.
ಹಾ, ಹಿಂದ ಪರಾಶರ ಮುನಿ ಮತ್ಸ್ಯಗಂಧಿ ಅಂತ ಆಕಿ ಭಯಂಕರ ಸ್ಮೆಲ್ ಅಂತ.
ಹಾ ಹೌದು ಹೌದು ಹೌದು, ವಾಸನೆ ವಾಸನೆ
ಮತ್ಸ್ಯಗಂಧಿ ಮೀನಿನ ವಾಸನೆ ನೀರಾಕಿ. ಆಕಿ ಜೊತೆಗೆ ಪರಾಶರ ಮುನಿ ಕೂಡ್ತಾನ
ಕೊಡ್ತಾನ
ಕೂಡಿ ಎಲ್ಲಿ ಹಂಗೆ ಬೋಟ್ನಿಗೆ ಹೋಗ್ತಾ ನೀರಿನಾಗ ಸಮುದ್ರದಲ್ಲಿ ಹೋಗ್ತಾ ಹೋಗ್ತಾ ಆಕಿನ ಜೊತೆ ಕೂಡ್ತಾನ.
ಬೋಟ್ನಾಗೆ. ಹೌದು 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 ಹೌದು
ಅದು ಯಾಕಂದ್ರೆ ಈ ಪ್ರೋಕ್ಷಣೆ ನೆನಪಂತದ.
ಹೌದು ಹೌದು ಹೌದು
ಕೊನೆಗೆ ಇಳ್ಸಂಬಂದಾಗ ಆಕಿ ಮತ್ತೆ ನೀರು ಸಿಂಪಡಿಸ್ತಾನೆ ಹಿಂಗ, ಆಕೆ ಮತ್ತೆ ಪವಿತ್ರ ಆಗಿಬಿಟ್ಲಂತ.
ಹೌದು. ಕನ್ಯತ್ವ ಪ್ರಾಪ್ತಿ ಆಯ್ತು ಮತ್ತೆ ಆಕಿಗೆ.
ಇದೆಂತ ದುರಂತ.
ಬರೇ ಇದಲ್ಲ, ಆಕಿ ನೋಡ ಕನ್ಯತ್ವವನ್ನು ಕೆಡಿಸಿ ಮತ್ತೆ ಆತ ನೀರು ಸಿಮಡಿಸಿ ಕನ್ಯತ್ವವನ್ನು ಮತ್ತೆ ಪ್ರಾಪ್ತಿ ಮಾಡ್ತಾನ.
ಆಹಾ, ಮಂತ್ರದಾಗ.
ಇಷ್ಟು ಶಕ್ತಿ ಅವರಲ್ಲಿ ಆದ, ಮಂತ್ರದಲ್ಲಿ ಆದ. ಇದು ಹೆಂಗ್ ಇದನ್ನು ಶತಮಾನಗಳಿಂದ ನಾವು ಹಂಗೆ ಕೇಳ್ಕೊಂತಾನೆ ಬಂದೀವಿ, ಅವ್ರು ಹೇಳ್ಕೊಂತಾನೆ ಬಂದಾರ.
ಅಂದ್ರ ಲಡ್ಡು ತಿನ್ಸಂದ ಹೊಂಟಾರ ನಮಗೆ ಇವರು.
ಈಗ ಪ್ರಶ್ನೆ ಕೇಳಿದಾಗ ಜಡ ಬಂದವು. ಹೌದು, ತಿನ್ಸ್ಯಾರ ತಿನ್ಸ್ಯಾರ, ಹೌದು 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 ಹೌದು, ಎಲ್ಲರೂ ನಮಗನ ಅದೇ ತಿನ್ಸ್ಯಾರ, ಎಲ್ಲರೂ ತಿನ್ಸಾರ.
ಬರೀ ತಿರುಪತಿ ತಿಮ್ಮಪ್ಪಗೆ ಅಷ್ಟೇ ತಿನ್ನಿಸಿಲ್ಲ, ಲಡ್ಡು ನಮಗೂ ತಿನ್ನಿಸ್ಯಾರ ಇವರು.
ಈಗ ನೋಡ್ರಿ, ಯಾರೇ ಆಗ್ಲಿ ಅವರೇ ಆಗ್ಲಿ ನಾವೇ ಆಗ್ಲಿ, ಯಾರು ಹೋಗ್ತೀವಿ ಎಲ್ಲೇ ಹೋಗ್ಲಿ, ತಿರುಪತಿಗೂ ಹೋಗ್ಲಿ, ಮತ್ತೊಂದಕ್ಕೆ ಹೋಗು ಮತ್ತೊಂದಕ್ಕೆ ಹೋಗಿ, ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಇದೇ ಆಕತಿ ಅದ.
ಹೌದು, ಮತ್ತೊಂದು ಜಾಗ. ಹ್ಮ್. ಇದು ಸರ್ ಶಿವಣ್ಣರೇ, ಬರೇ ಹಿಂದೂ ದೇವಾಲಯದ ಕತೆ ಅಷ್ಟೇ ಅಲ್ಲ, ಚರ್ಚಿನಲ್ಲೂ ಅದೇ ಹಣೆ ಬರದ, ಮತ್ತು ಮಸೀದಿಯಲ್ಲೂ ಅದೇ ಹಣೆ ಬರ.
ಹಾ, ಎಲ್ಲಾನು ಚರ್ಚಿಲ್ನೇ ಅದೇ ಹಣೆ ಬರದ, ಮಸೀದಿಯಾಗನೇ ಅದೇ ಹಣೆ ಬರದ, ಎಲ್ಲ ಕಡೆಗೆ ಅದೇ ಅದ.
ಅಲ್ರಿ, ಮಸೀದಿಯಲ್ಲಿ ಎಷ್ಟೋ ಅನಾಚಾರಗಳಾಗಿಲ್ಲ, ಅತ್ಯಾಚಾರಗಳಾಗಿಲ್ಲ.
ಅದ ಆವ ಆವ
ನಾ ಮೊನ್ನೆ ಒಂದು ವಿಡಿಯೋ ನೋಡ್ತಿದ್ದೆ ಕ್ರಿಶ್ಚಿಯನ್ದು, ಅವು ಪಾದ್ರಿ ಬರ್ತಾನೆ ಹಿಂಗೆ ತಲೆ ಇಡ್ತಾನೆ, ದೆವ್ವ ಕೂಡ ಕುಣಿತಾವ, ತಕತೈ ತಕತೈ ಒಂದೊಂದು ಶಾಂತಿಗೆ ಮಕ್ಕಂಡ್ಬಿಡ್ತಾವ.
ಹೌದು ಹ್ಞೂ ಕುಣಿತ ಕುಣಿತ ಹೌದು ಇದು ಜಾಸ್ತಿ ಆಗಿದೆ ಈಗ.
ಇದು ಎಂತದ್ದು, ಇದು ಎಂತದ್ದು ಅಲ್ಲ, ಆ ಧರ್ಮದ ಹೆಸರ ಮೇಲೆ ಮೌಢ್ಯಗಳ ಸೃಷ್ಟಿ ಮಾಡಕತ್ತಾರೆ ಇವರು.
ಇತ್ತೀಚೆಗೆ ಏನಾಗಿದ್ರ ಅಂದ್ರೆ ಈಗ ಕ್ರಿಶ್ಚಿಯಾನಿಟಿ ಇದ್ರದಲ್ಲಿ ಹೌದು ದೆವ್ವ ಎದ್ದಾರ ಕುಣ್ದಂಗ್ ಕುಣಿತಾವ, ಬಿದ್ದು ನೆಲಕ್ ಬೀಳ್ತಾವ, ವಾಳ್ಳಾಡ್ತಾವ, ಅದು ಮಾಡ್ತಾವ, ಇದು ಮಾಡ್ತಾವ.
ಇದು.
ಏನದ ಅರ್ಥ? ಅದೇ ಬೇಕಿಲ್ಲ ಅದಕ್ಕೆ. ಯಾಕ?
ಇದರಿಂದ ನಾವು ಮುಕ್ತಿ ಪಡಿಬೇಕಾದ್ರೆ ಒಂದೇ ಮಾರ್ಗ ನಮ್ಗೆ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್ ಇತ್ಯಾದಿ ಜನಗಳನ್ನ ಓದ್ಬೇಕು.
ಹೌದು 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 ಅಂಬೇಡ್ಕರ್, ಹೌದು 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 ಹೌದು
ಮತ್ತು ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಅವರ ಹೋರಾಟದ ಕಥೆಗಳನ್ನ, ಅವರ ಜೀವನ ಚರಿತ್ರೆಗಳನ್ನ, ಅವರ ನಿಜ ಜೀವನದ ಘಟನೆಗಳನ್ನ ಕಣ್ತೆರೆದು ನೋಡುವ ಮೂಲಕ ನಾವು ಈ ನಮ್ಮ ಮನಸ್ಸಿಗೆ ಅಂಟಿದಂತ ಕೊಳೆಯನ್ನ ಕಳ್ಕೊಳಕ್.
ಹೌದು ಹೌದು ಕಳ್ಕೊಬೇಕಾಗ್ತದ, ಕಳ್ಕೊಬೇಕು.
ಇಲ್ಲದಿದ್ರೆ ನಾವು ಮನುಷ್ಯರಾಗೋದಿಲ್ಲ, ನಾವು ಏನಾಗೋದಿಲ್ಲ, ಆಗೋದಿಲ್ಲ.
ಇಲ್ಲಾಂದ್ರೆ ಎಂದ್ರೆ ಇನ್ನ 1000 ವರ್ಷ ಆದ್ರೆ ಏನಾಗಲ್ಲ, ಏನಾಗಲ್ಲ. ಹಾ,
ಈ ಬರೀ ಲಡ್ಡುಗಾಗಿ ಲಡ್ಡು ತಿಂತಕ್ಕಂತ ಇದ್ರ ಎತ್ತುಗಡೆಗೆ ನಾವು ನೆಪ ನೆಪ ನೆಪ
ಏನ್ ಈಗ ಲಡ್ಡು ಒಂದ್ ಯಾವನದು ನೆಪ, ಲಡ್ಡು ಇಲ್ಲಿ ಏನದಲ್ಲ ನೆಪ ಅದ.
ಒಂದು ನೆಪ.
ಆದ್ರೆ ಈ ವಿಚಾರನ್ನ ನಾವ್ ಎಲ್ಲಿ ತಿಳ್ಕೊಳ್ಳೋದಿಲ್ಲ. ನಾವು ಲಡ್ಡು ತಿನ್ನೋವಾಗ ಏನಾಗಲ್ಲ, ನೀವಾಗ ದರ್ಶನ ಮಾಡಿದ್ರೆ ಏನಾಗಲ್ಲ, ನೀನ್ ಯಾವಾಗ ನೀ ಹಾ ಇಲ್ಲ.
ಬಿಟ್ರು ಏನಾಗೋದಿಲ್ಲ, ತಿಂದ್ರು ಏನಾಗೋದಿಲ್ಲ. ಅಲ್ಲ, ದರ್ಶನ ಆಗ್ಬೇಕು. ಎಲ್ಲಿ ಅಂದ್ರೆ ಆತ್ಮದರ್ಶನ ಆಗ್ಬೇಕು.
ಈಗ ಕಿರಣಗೌಡ ಮಾತು ಹೇಳ್ತಿದ್ನಪ್ಪ ಅವಾಗ.
ಹಾ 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 ಹಾ
ಅವಾಗ ಒಂದ್ ಮಧ್ಯೆ ಅದು ಇದು ಅಲ್ಲಿ ತಿರುಪತಿಗೆ ಹೋಗಿ ಬರ್ತಿದ್ರಲ್ಲ, ತಿರುಪತಿಗೆ ಹೋಗಿ ಬಂದ ಕಡೆಗೆ ಹೋಗಿ ಬಂದ್ರೆ ಹೋಗಿ ಬಂದು ಏನು ಕೊಟ್ಟೆ, ತೆಲ್ಮೆಂಟ್ ಕೊಟ್ಟು ಬಂದ್ವಿ ಅಂತ, ತೆಲ್ಮೆಂಟ್ ಕೊಟ್ಟಿವಿ, ಹಂಗಾಯ್ತು ಹಿಂಗಾಯ್ತು ಅಂತ ಅವಾಗ ಒಂದು ಮಾತು ಹೇಳ್ತಿದ್ದದ.
ಹಾ ಹಾ ತೆಲಿಮಿಂಟ್ ಕೊಟ್ಟೆ, ತೆಲಿಮಿಂಟ್. ಹಾ ಹಾ
ಇನ್ನೊಂದು ಗಮತ್ ನಮ್ಮ satyampetಗೆ ಬಂದಾಗ ಅವಾಗ ಹೇಳೋಣ ಅವಾಗ, ದೇವರಿಗೆ ತಲೆ ಕೂದಲೇ ಬೇಕೆ ಅಂತ ಜನ ಎಳೆದು ಹೇಳ್ತಿದ್ದ.
ಹಾ ಹಾ
ದೇವರಿಗೆ ತಲೆ ಕೂದಲೇ ಬೇಕೆ, ಯಾಕೆ ಅದು ಬಿಟ್ಟು ಮತ್ತೆ ಎಳಗ್ಲು ಇಲ್ಲ ಯಾವ ಬೇಡ ಅಲ್ಲ.
ತಲೆ ತಲೆ ಕೂದಲು ಮಾತ್ರ ಬೇಕೇ? ಹಾ
ಎಷ್ಟು ಅಲ್ಲ, ಆತ ಈ ಮಾತಾಡ್ಬೇಕಾಯ್ತಂದ್ರ ಆತನ ಬೆಲ್ಲಿ ಎಷ್ಟು ಸಿಟ್ಟು ಇರ್ಬೇಕು, ಯಾತಕ್ಕಾಗಿ ಸಿಟ್ಟು?
ಹಾ ಧೈರ್ಯ ಅಲ್ಲ, ಯಾಕೆ ಜನರ ಮನಸ್ಸಿನ ಕೊಳೆ ಹೋಗ್ಲಿ ಅಂತ. ಈಗ ಜನಸಾಮಾನ್ಯರು ಮತೀಯ ದೃಷ್ಟಿಯಿಂದ ಕೆಟ್ಟ ಕೆಸರದ್ದು ಹೋಗ್ಬಾರ್ದು ಅನ್ನೋ ಕಾಳಜಿಗೆ ಹೇಳಿದ್ದೆ ಹೊರತಾಗಿ
ವಿಚಾರದ ಕೊಳೆಯಲ್ಲಿ ಬಿದ್ದು ಸಾಯ್ಲಕತ್ತೀವಿ. ಹಾ ಹೌದು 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 ಹೌದು. ಹಾ, ಆ ಕಾಳಜಿಯಿಂದ ಅವ್ರು ಆ ಮಾತು ಹೇಳ್ಯಾರ ಬರ್ತಾಗಿ.
ಯಾರನ್ನ ಹೀಯಾಳಿಸ್ಬೇಕು, ಟೀಕೆ ಮಾಡ್ಬೇಕು, ಅಥವಾ ಯಾರನ್ನ ಹೀಗಳಿ ಮೂಲಕ ಅವರ ಚರಿತ್ರೆಯನ್ನು ಹನನ ಮಾಡ್ಬೇಕು, ಆ ಧರ್ಮವನ್ನು ಕುಬ್ಜ ಮಾಡ್ಬೇಕು ಅನ್ನೋ ಯಾವ ದೃಷ್ಟಿಗಳಿಲ್ಲ.
ಇಲ್ಲ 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 ಇಲ್ಲ. ಹೌದು,
ಜನರ ಮನಸ್ಸಿನ ಮೈಲಿಗೆಯನ್ನು ತೊಳಿಬೇಕು ಅನ್ನುವಂಥ ಕೃತಿಗಳಿಗಾಗಿ ಈ ಇವತ್ತಿನ ಚರ್ಚೆ ಮಾಡಿದ್ದು.
ಮೈಲಿಗೆ ತುಳಿಬೇಕು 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 ಅದು. ಹಾ ಹಾ,
ಇದುವರೆಗೆ ಬಂದಂತ ನಿಮ್ಮೆಲ್ಲರಿಗೂ ನಮ್ಮ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.